Why are semiconductor industry is going to Assam and Gujarat? What is there in Gujarat? Is there talent there? What is there in Assam? Is there talent there?
Priyank Kharge is a first-class idiot. He has insulted Assamese youth, and Congress has not yet condemned Priyank Kharge. Perhaps we might file a case against him.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು ಇಡೀ karnataka ದಲ್ಲಿ ಪ್ರಿಯಾಂಕ ಖರ್ಗೆ ಅವರು, ಸಚಿವ ಪ್ರಿಯಾಂಕ ಖರ್ಗೆ ಅವರು ಚಿತ್ತಾಪುರದಲ್ಲಿ RSS ಪಥಸಂಚಲನೆಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. RSS ಪಥಸಂಚಲನೆ ಅನ್ನೋದಕ್ಕಿಂತ ಅವರು ಇವತ್ತು ಸಾರ್ವಜನಿಕ ಸ್ಥಳಗಳನ್ನು, ಸರ್ಕಾರಿ ಶಾಲಾ ಮೈದಾನಗಳನ್ನು ಪರ್ಮಿಷನ್ ಇಲ್ಲದೆ ಯಾರೂ ದುರ್ಬಳಕೆ ಮಾಡ್ಕೊಳ್ಬಾರ್ದು, ಯಾವುದಾದ್ರೂ ಬಳಸೋಂಗಿದ್ರೆ ಬಂದು ಪರ್ಮಿಷನ್ ತಗೊಳ್ಬೇಕು ಅಂತ ಹೇಳಿ ಒಂದು ವಿಚಾರವನ್ನು ಹೇಳಿದ್ದಾರೆ. ಈ ಹಿಂದೆ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಹೊರಡಿಸಿದಂಥ ಒಂದು ಆದೇಶವನ್ನು ಇಟ್ಕೊಂಡು ಇವತ್ತು ಅದು ಹೈಕೋರ್ಟ್ ತನಕ ಹೋಗಿದೆ. ಈ ವಿಚಾರದಲ್ಲಿ ಅನೇಕ ಗೊಂದಲಗಳು, ಅನೇಕ ದ್ವಂದ್ವಗಳು ಸೃಷ್ಟಿಯಾಗಿದೆ. ಸಚಿವ ಪ್ರಿಯಾಂಕ ಖರ್ಗೆ ಅವರ ಈ ಒಂದು RSSನ ವಿರೋಧಿ ನಿಲುವು ಅಥವಾ RSSನ ಪಥಸಂಚಲನೆಯ ವಿರೋಧಿ ನಿಲುವು ಯಾಕೆ ಬಂತು? ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಅನೇಕ ಜನತೆಯ ಅಭಿಪ್ರಾಯಗಳನ್ನು ನಮ್ಮ ವಾಹಿನಿ ಸಂಗ್ರಹಿಸಿದೆ. ನಮ್ಮ ವಾಹಿನಿ ಸಂಗ್ರಹಿಸಿರುವಂತಹ ಆ ಒಟ್ಟು ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅಷ್ಟಕ್ಕೂ ಚಿತ್ತಾಪುರ ಏನು ಪಾಕಿಸ್ತಾನನ? ಕಲಬುರಗಿ ಪ್ರಿಯಾಂಕ ಖರ್ಗೆ ಅವರ ರಿಪಬ್ಲಿಕ? ಇವತ್ತು ಸಚಿವರು ಪ್ರಿಯಾಂಕ ಖರ್ಗೆ RSSಗೆ ನಿರ್ಬಂಧ ಇರೋ ವಿಷಯದಲ್ಲಿ ತಗೊಂಡ ಆಸಕ್ತಿ ಮುಸುವರ್ಜಿ ಇವತ್ತು RSSಗೆ ಇನ್ನಷ್ಟು ಅನುಕೂಲ ಮಾಡಿಕೊಟ್ಟಿದೆ ಅಂದರೆ ನಿಜವಾಗೂ ಸೋಜಿಗ ಇದು. RSS ವಿಚಾರಗಳಿಗೆ ಒಂದಷ್ಟು ವೇದಿಕೆ ಸಿಗ್ತಾ ಇದೆ. RSSನ ಬಗ್ಗೆ ಎಲ್ಲರಿಗೂ ಹೊಸ ಹೊಸ ವಿಚಾರಗಳು ತಿಳಿಯುವಂತಾಗಿದೆ. RSSನ ಗೌರವ ಇನ್ನಷ್ಟು ಹೆಚ್ಚು ಸಿಗುವಾಗಿದೆ. ಹಾಗೆಯೇ ಇವರು RSSನ ಜೊತೆ ಜೊತೆಗೆ ಸರ್ಕಾರಿ ಶಾಲಾ ಮೈದಾನಗಳನ್ನು, ಸರ್ಕಾರಿ ರಸ್ತೆಗಳನ್ನು ಬಳಸ್ಕೊಳ್ತಾ ಇದ್ದಂಥ ಇನ್ನಿತರ ಸಂಘಟನೆಗಳಿಗೆ ಮೂಗ್ದಾರ ಹಾಕಿದ್ದಾರೆ. ಅದು ಇವ್ರಿಗೆ ಅರ್ಥ ಆಗ್ತಾ ಇಲ್ಲ ಬಹುಶಃ. ಇವತ್ತು ಯಾವ ಮಲ್ಲಿಕಾರ್ಜುನ ಖರ್ಗೆ ಅವರು AICC ಅಧ್ಯಕ್ಷರು, congress ನ ತುತ್ತ ತುದಿಯ ಸ್ಥಾನವನ್ನು ಏನು ಏರಿದ್ದಾರೆ, ಅವರ ರಾಜಕೀಯ ಇತಿಹಾಸವಿರೋ ಕಲಬುರಗಿಯನ್ನ ಇಡೀ ಭಾರತಕ್ಕೆ ಬಹಳ ಹೀನಾಯವಾಗಿ ಪರಿಚಯಿಸಿದ ಕೀರ್ತಿ, ಅಪಕೀರ್ತಿ ಇವತ್ತು ಪ್ರಿಯಾಂಕ ಖರ್ಗೆ ಅವರಿಗೆ ಸಲ್ಲುತ್ತದೆ. ಈವರೆಗೆ RSS ಸರ್ಕಾರಿ ಶಾಲಾ ಮೈದಾನಗಳಲ್ಲಾಗಲಿ, ಸಾರ್ವಜನಿಕ ಸ್ಥಳಗಳಲ್ಲಾಗಲಿ ಏನು ಶಾಖೆ, ಪಥಸಂಚಲನೆ, ಬೈಠಕ್ ನಡೆಸ್ತಾ ಇತ್ತು, ಅವುಗಳಿಗೆ ಪರ್ಮಿಷನ್ನೇ ಪಡೆದಿಲ್ವಾ? ಪರ್ಮಿಷನ್ನ ಪಡೆದಿರಲೇ ಇಲ್ವಾ? ಹಾಗಿದ್ರೆ ಅವ್ರಿಗೆ ಅನುಮತಿ ಸರ್ಕಾರ ಹ್ಯಾಕ್ ಕೊಡ್ತಾ ಇತ್ತು?
ಇವತ್ತು ಪ್ರಿಯಾಂಕ ಖರ್ಗೆ ತಮ್ಮ ಕ್ಷೇತ್ರದ ಜನರು, ಅದರಲ್ಲೂ ದಲಿತ ಪ್ಯಾಂಥರ್, ಭೀಮ್ ಆರ್ಮಿ ಇವನ್ನೆಲ್ಲ ಸಂಪರ್ಕಿಸಿ ಸಂಘಟಿಸಿ RSSನ ವಿರುದ್ಧ ಎತ್ತು ಕಟ್ಟಿದ ಆರೋಪ ಪ್ರಿಯಾಂಕ ಖರ್ಗೆ ಅವ್ರ ಮೇಲಿದೆ. ಈ ಬೆಳವಣಿಗೆಯ ನಂತರ ಪ್ರಿಯಾಂಕ ಖರ್ಗೆ ಅವರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸಾರ್ವಜನಿಕವಾಗಿ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಪ್ರಿಯಾಂಕ ಖರ್ಗೆ ಅವ್ರನ್ನ ನಿಂದಿಸಿದಿದೆ, ಖರ್ಗೆ ಅವರ ಕುಟುಂಬವನ್ನು ನಿಂದಿಸಿದ್ದಿದೆ. ಪ್ರಿಯಾಂಕ ಖರ್ಗೆ ಅವರ ಅರ್ಹತೆ, ವಿದ್ಯಾರ್ಹತೆ, ಅವರ ಕುಟುಂಬದ ಆಸ್ತಿ, ಆದಾಯ ಈ ಬಗ್ಗೆ ತೀರಾ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಾರೆ, ಗೌರವವನ್ನು ಕಳೆದಿದ್ದಾರೆ.
RSS ಅವರು ಏನೇನು ಬೈದಿದ್ದಾರೆ ನನಗೆ ನಿಮ್ಗೆ ಗೊತ್ತಿದೆ. ನನಗಾಗಿರ್ಬೋದು.
ಅಷ್ಟಕ್ಕೂ ನೋಡಿದ್ರೆ RSSನ ಪಥಸಂಚಲನೆ ಸಹಜವಾಗಿತ್ತು. ಇವತ್ತು ಶಾಂತಿ ಸಭೆ ಮಾಡಬೇಕು ಅನ್ನೋ ಕೋರ್ಟ್ನ ನಿರ್ಧಾರದಲ್ಲೂ ಸಹ ಶಾಂತಿ ಸಭೆಯಲ್ಲಿ ಗದ್ದಲ ಏಳಲು ಸಹ ಪ್ರಿಯಾಂಕ ಖರ್ಗೆ ಅವರೇ ಕಾರಣ ಅಂತ ಒಂದೇ ದಿನ ಎಲ್ಲ ಸಂಘಟನೆಗಳಿಗೆ ಯಾಕೆ ಅನುಮತಿ ಬೇಕು, ಅವತ್ತೇ ಯಾಕೆ ಬೇಕು, ಈ ವಿಚಾರವನ್ನೇ ಇಟ್ಕೊಂಡು ಶಾಂತಿ ಸಭೆಯಲ್ಲೂ ಕೂಡ ಗೊಂದಲ ಗದ್ದಲವನ್ನೆಬ್ಬಿಸಿ ಅದನ್ನ ಆಡಿಯೋ ವಿಡಿಯೋ ರೆಕಾರ್ಡ್ ಮಾಡಿ ನ್ಯಾಯಾಲಯಕ್ಕೆ ಕೊಟ್ಟು ಪಥಸಂಚಲನಕ್ಕೆ ಪರಿಸ್ಥಿತಿ ಸರಿ ಇಲ್ಲ ಅಂತ ಅಡ್ಡಗಾಲಾಗ್ತಾ ಇದ್ದಾರಾ ಪ್ರಿಯಾಂಕ ಖರ್ಗೆ ಅವರು? ಅಷ್ಟಕ್ಕೂ ಯಾಕೆ RSS ಮೇಲಿಷ್ಟು ದ್ವೇಷ? ಇವತ್ತು RSS ಮೇಲಿನ ದ್ವೇಷ ಹಾಳಾಗಿ ಹೋಗ್ಲಿ, ಕನಿಷ್ಠ ಕಲಬುರ್ಗಿ ಮೇಲಾದರೂ ಅವ್ರಿಗೆ ಪ್ರೀತಿ ಅಭಿಮಾನ ಇದೆಯಾ? ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅವರ ರಾಜಕೀಯ ಜೀವನದ ಒಂದು ಭಾಗ ಆಗಿತ್ತು ಕಲಬುರ್ಗಿ. ಕಲಬುರ್ಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ರಾಜಕೀಯ ಇತಿಹಾಸ ಇರುವಂಥ ಒಂದು ಸಂರಕ್ಷಿತ ಭಾಗ. ಇವತ್ತು ಕಲಬುರ್ಗಿಯ ಪರಿಸ್ಥಿತಿ, ಇವತ್ತಿನ ಪ್ರಸಕ್ತ ಅದರ ವಿಚಾರ ಹೇಗಿದೆ ಅನ್ನೋದನ್ನು ನಾವು ನೋಡಿದ್ರೆ, ಇವತ್ತು ಗುಲ್ಬರ್ಗ ಹೆಸರಿನ ಕಲಬುರ್ಗಿ ಶೈಕ್ಷಣಿಕವಾಗಿ ಹಿಂದುಳಿದಿದೆ, ಬಡತನ ರೇಖೆಯಲ್ಲಿ ಮೇಲಿದೆ, ಅಭಿವೃದ್ಧಿ ವಿಚಾರದಲ್ಲಿ ಕೊನೆಯಲ್ಲಿದೆ. ಪ್ರತಿಯೊಂದಕ್ಕೂ ಇವತ್ತಿನ ಅಲ್ಲಿನ ಜನ ದವಾಖಾನೆಗಾಗಲಿ ಮತ್ತೊಂದಾಗಲಿ ಮಗದೊಂದಾಗಲಿ ಅಂತ ಬಾಂಬೆ, ಹೈದರಾಬಾದು, ಬೆಂಗಳೂರು, ಹುಬ್ಳಿ ಹೀಗೆ ಜನ ಓಡೋಗುವಂಥ ಪರಿಸ್ಥಿತಿ ಅಲ್ಲಿ ಸೃಷ್ಟಿಯಾಗಿದೆ. ಹಾಗಾದರೆ ಇದೇನಾ ಖರ್ಗೆ ಅವರ ಪ್ರೀತಿ? ಇದೇನಾ ಖರ್ಗೆ ಅವರ ಸಾಧನೆ? ಇದೇನಾ congress ಸರ್ಕಾರದ ಅಧಿಕಾರಾವಧಿಯ ಅಭಿವೃದ್ಧಿ? ಇದೇನಾ ಅವರ ದಾಖಲೆ? ಸಂವಿಧಾನ, ಕಾನೂನು ಬಗ್ಗೆ, ಬಾಬಾ ಸಾಹೇಬ್ರ ಬಗ್ಗೆ ಕಾಳಜಿ, ಗೌರವವಿರೋ ಪ್ರಿಯಾಂಕ ಖರ್ಗೆ ಅವರಿಗೆ ಇವತ್ತು ತಮಗೆ ಎಲ್ಲವನ್ನು, ಅಧಿಕಾರವನ್ನ, ಸಚಿವ ಸ್ಥಾನವನ್ನ, ಶಾಸಕ ಸ್ಥಾನವನ್ನ ಕೊಟ್ಟಿರುವಂತಹ ಕಲಬುರ್ಗಿ ಜನಕ್ಕೆ ಹಿಡಿದಿರುವಂತಹ ಶಾಪ ಇನ್ನೂ ಯಾಕೆ ಕಳಚಿಲ್ಲ? ಪ್ರಿಯಾಂಕ ಖರ್ಗೆ ಅವರು ಇದನ್ನು ಯಾಕೆ ಗಮನಿಸ್ತಾ ಇಲ್ಲ?
ಇವತ್ತು ಅವರು ಅಸ್ಸಾಂ, ಗುಜರಾತ್ ರಾಜ್ಯಗಳ ಟ್ಯಾಲೆಂಟ್ ಬಗ್ಗೆ ಮಾತನಾಡಿದ್ದಾರೆ. ಇವತ್ತು ಅಸ್ಸಾಂಗೆ ಪ್ರಾಜೆಕ್ಟ್ ಹೋಗಿದೆ, ಯಾಕೆ ಹೋಗಿದೆ, ಅಲ್ಲಿ ಯಾವ ಟ್ಯಾಲೆಂಟ್ ಇದೆ, ಏನು ನೋಡಿ ಅಲ್ಲಿಗೆ ಪ್ರಾಜೆಕ್ಟ್ ಹೋಗಿದೆ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಇವತ್ತು ಈ ಬಗ್ಗೆ ಅಸ್ಸಾಂನ ಮುಖ್ಯಮಂತ್ರಿ ಇವತ್ತು ಕಲಬುರಗಿ ಬಗ್ಗೆ ಇಡೀ ದೇಶಕ್ಕೆ ಕೈ ತೋರಿಸಿ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ. ಅಂದ್ರೆ ಅದಕ್ಕೆ ಪ್ರಿಯಾಂಕ ಖರ್ಗೆ ಅವರ ಲೂಸ್ ಟಾಕ್ ಕಾರಣ ಅಲ್ವಾ? ಇದು karnataka ಕ್ಕೆ ಅಗೌರವ ಅಲ್ವಾ? karnataka ದ ಭಾಗ ಅಲ್ವಾ ಕಲಬುರಗಿ? ಇವತ್ತು congress ಸರ್ಕಾರ ಈ ಟೀಕೆಯನ್ನ ಯಾವ ರೀತಿ ಸಹಿಸುತ್ತೆ? ಹಾಗೊಂದು ವೇಳೆ ಚಿತ್ತಾಪುರದಲ್ಲಿ RSS ಪಥಸಂಚಲನೆಗೆ ಅವಕಾಶ ಸಿಕ್ಕೇ ಬಿಡ್ತು ಅನ್ಕೊಳ್ಳಿ, RSSನ ಗಣವೇಶಧಾರಿ ಪಥಸಂಚಲನೆ ನಡೆದೇ ಬಿಡ್ತು ಅನ್ಕೊಳ್ಳಿ, ಏನಾಗ್ಬಿಡುತ್ತೆ? ಏನ್ ಭೂಕಂಪ ಆಗುತ್ತಾ? ಪ್ರವಾಹ ಬರುತ್ತಾ? ಪಥಸಂಚಲನೆ ಅಷ್ಟು ನಡೆಯೋದು ವಿನಃ ಬೇರೇನೂ ಅಲ್ಲ. ಎಲ್ಲ ಕಡೆನೂ ನಡೆದಿದೆ, ಇಲ್ಲೂ ನಡೆಯುತ್ತೆ, ಏನು ಅಂತ ವಿಶೇಷ ಇಲ್ಲ. ಆದರೆ ಇದನ್ನೇ ಯಾರನ್ನೋ ಕೆಣಕುವ, ಇದನ್ನೇ ಶಾಂತಿ ಕದಡುವ, ಇದೊಂದು ಏನು ಕ್ರೌರ್ಯ ಉಂಟು ಮಾಡುವಂತಹ ಇದೊಂದು ಕಾದಾಟ ಅಂತೂ ಅಲ್ವೇ ಅಲ್ಲ. ಬರೀ ನಡೆ, ಅಹಿಂಸೆಯ ಸಾತ್ವಿಕ ನಡೆ. ಇವತ್ತು RSSನ ಪಥಸಂಚಲನೆ ನಡೀಲಿ, ನಾಳೆ ದಲಿತ ಪ್ಯಾನ್ಸರ್ ನಡೀಲಿ, ನಾಡಿದ್ದು ಕ್ರಿಶ್ಚಿಯನ್ ಸಂಘಟನೆ ನಡೀಲಿ, ಇನ್ನೊಂದಿನ ಕುರುಬ ಜನಾಂಗದ ಸಂಘಟನೆಗಳ ಒಂದು ಪಥಸಂಚಲನೆ ನಡೀಲಿ, ಹೀಗೆ 10 ದಿನ 10 ಸಂಘಟನೆಗಳು ನಡೀಲಿ, ಏನ್ ತೊಂದರೆ ಆಗ್ತದೆ? ಆದರೆ ಇದನ್ನ ಹೃದಯಕ್ಕೆ ತಗೊಂಡು ದ್ವೇಷ ಸಾಧಿಸ್ಕೊಂಡು ಮಾಡುವಂಥದ್ದು ಪ್ರಿಯಾಂಕ ಖರ್ಗೆ ಏನಿದೆ? ಪ್ರಿಯಾಂಕ ಖರ್ಗೆ ಅವರು ಸಚಿವರಾಗಿ ತಮ್ಮ ಇಲಾಖೆಯ ಕೆಲಸಗಳನ್ನು, ತಮ್ಮ ನಾಡಿನ ಅಭಿವೃದ್ಧಿಯನ್ನ, ತಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನು ಮರೆತು ಬಿಡುವು ಮಾಡ್ಕೊಂಡಿದ್ದಾರಾ RSS ಬಗ್ಗೆ ಮಾತಾಡೋದಕ್ಕೆ? ಇವೆಲ್ಲ ಪ್ರಶ್ನೆಗಳು ರಾಜ್ಯದ ಜನರ, ಜನತೆಯ ಕಾಳಜಿಯ ಪ್ರಶ್ನೆಗಳು. ಪ್ರಿಯಾಂಕ ಖರ್ಗೆ ಅವರು ಸಚಿವರಾಗಿ karnataka ದ ಅಭಿವೃದ್ಧಿಯ ಪ್ರಮಾಣ ವಚನವನ್ನು ಸ್ವೀಕರಿಸಿದಂತಹ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಸಚಿವರಾಗಿ ಅನೇಕ ವಿಷಯಗಳು, ಅನೇಕ ಅಭಿವೃದ್ಧಿಗಳನ್ನು ನಾನು ನಿರೀಕ್ಷೆ ಮಾಡುತ್ತೆ. ಅಂಥದ್ರಲ್ಲಿ ಈ ಥರ ವಿಚಾರಗಳು ಕೂಡ ಎಲ್ಲೋ ಅಪ್ರಸ್ತುತ ಅನಿಸುತ್ತೆ. ಆದರೆ ಎಲ್ಲವೂ ಸೇರಿದಂತೆ karnataka ದ ಜನತೆ ಈ ಸರ್ಕಾರದಿಂದ ನಿರೀಕ್ಷೆ ಮಾಡ್ತಾ ಇರೋದು ಮೂಲಭೂತ ವ್ಯವಸ್ಥೆ, ಸಮಗ್ರ ಅಭಿವೃದ್ಧಿ, ಸಂಪೂರ್ಣ ಸಾಧನೆ. ಇದೇ ನಮ್ಮ karnataka ದ ಜನತೆ ಇವರಿಂದ ನಿರೀಕ್ಷೆ ಮಾಡಿದ್ದು. ಅದು ಬಿಟ್ಟು ಬೇರೆನೇನೋ ಒಂದು ದ್ವಂದ್ವಗಳು, ಗೊಂದಲಗಳು ಇವೆಲ್ಲ ಬೇಡ ಅಂತ ಅಂದ್ಕೊಂಡು ಈ ವಿಷಯವನ್ನು ಇಲ್ಲಿಗೆ ಬಿಡ್ತೀನಿ. ಹಾಗೆಯೇ ಈ ವಿಚಾರದಲ್ಲಿ ಏನೇ ಇದ್ರೂ ಕೂಡ ನೀವು ಕಮೆಂಟ್ ಮಾಡ್ಬೋದು. ನಮ್ಮ ಚಾನಲ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.